ಪೊಲೀಸ್ ಪೊಲೀಸ್ ರಿಕ್ರೂಟ್ಮೆಂಟ್ ಸ್ಕ್ಯಾಮ್ ಆದಾಗ ಪೊಲೀಸ್ ರಿಕ್ರೂಟ್ಮೆಂಟ್ ಸ್ಕ್ಯಾಮ್ ಆದಾಗ ಹೋಮ್ ಮಿನಿಸ್ಟ್ರಿ ಯಾರಿದ್ರು ಅಧ್ಯಕ್ಷ ಈ ಪ್ರಜ್ಞೆ ಪಿ ಹೋಗಿ ಎಲ್ಲಿ ಕಳೆದು ಹೋಗಿತ್ತು ಏನಿಲ್ಲ ಎಲ್ಲಿ ಕಳೆದು ಹೋಗಿತ್ತು ಎನ್ಕ್ವೈರಿ ಕೊಟ್ಟಿದ್ದು

ನುಡಿಬೇಕು ಬಿಟ್ಟು ಮಾತಾಡೋದು ಮಾತಾಡೋದು ಈ ಕೆಲಸ ಕೃತಿಗೂ ಯಾರು ಎಫ್ಡಿಮಂಡಿ ಇವತ್ತು ಸೆಂಟ್ರಿಗಳ ಕಾಫಿಗಳು ಕಾಫಿ ಉಳಿದಿರೋದು ಕೇಂದ್ರ ಮಾತಾಡಿ ಬಿಜೆಪಿ ಲೀಡರ್ ನಿಮ್ದು

निष्ठा नंदी मालिका खान नेता कुशल है निष्ठा नंदी मालिका जल्दी बैठो जमागी निष्ठा नंदी मालिका बेवकूफ निकाली है निष्ठा नंदी मालिका किसने मालिका बैठो किसने मालिका ये होगा दिना भी नार्कार है निष्ठा नंदी मालिका हम माता हैं निष्ठा नंदी माता ले जाओ भारी माता ले जाओ निष्ठा न ಸೈಡ್ ಕೋಲಕಾಗ್ ಇಲ್ಲಾ ಆತ ನಾನು ನೀ ಸೈಡ್ ಕೋಲಕಾಗ್ ಇಲ್ಲಾ ಅಷ್ಟೇ ಯಕ ಉರಿಯತ್ತೆ ವೈರಿತಿ ಆತ ಡಾಟ್ ಪಿಎಸ್ಐ ಸ್ಕ್ಯಾಮ್ ಆಗ್ತಾ ಇರೋ ಮಾತು ನೀಮತ್ರ ಅಧಿಕಾರ ಇಲ್ಲಾ ನೀ ಗುಡ್ ಮಾಡಿ ತರ್ತಾರೆ ಅಧ್ಯಕ್ಷರೇ ನೀ ಮಾಡಿ ಆ ದಶತ ಗುಡ್ಲೇ ಅಶು ಮಾಡಿದಾರೆ ರಾಜಿನಾಮೆ ಕೇಳ್ತಾ ಇದ್ದಾರೆ ನೀವನ್ ಯಾರ್ ಕೇಳ್ತಿದ್ದೀರಿ ಅವರ ರಾಜಿನಾಮೆ ಕೊಟ್ಟಿದ್ದ್ರೆ ನೀ ಹೇಳಲ್ಲ ಕಿಸ್ತ ಅವರು ಆ ನೀ ಬಾದಿಶಾನಾ ని బాదరియా గిలహేలిని రామణికా అవర రాజ రామణికా ఎవరు సత్యం గిలహేలిని ని బాదరియా గిలహేలిని మిమ్మే ప్రధాన్యతను కొడి మిమ్మే నిందల అధికారంతో పొడవవాల ఆ క్యాబినెట్ ఏం చేసిరిది తమ తమకు అసలు జనిక అధికారంలో ఇంద ప్రమేయ నడిదిలా అంటే స్టేట్మెంట్ కొట్టు మిమ్మే ఇతోని ಅಶ್ವತ್ವ ನೀವು ಕೂತ್ಕೊಳ್ಳಿ ಅವ್ರಿಗೆ ಯಾಕೆ ಅರ್ಚನೆ ಪ್ರಶ್ನೆ ಪ್ರಶ್ನೆ ನಿಮಗೆ ಕೃಷ್ಣ ತಾವು ಕೇಳಿದ್ದೀರಿ 来了，再见，再见，再见，再见。